ಮೊದಲಿಗೆ ನನ್ನ ಟೆಲಿಗ್ರಾಮ್ ಓಪನ್ ಮಾಡಿ ಅಲ್ಲಿ ಕನ್ನಡ ಫಾಂಟ್ ಜಿಪ್ ಫೈಲ್ ಕೊಟ್ಟಿರ್ತೇನೆ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಆ ನಂತರ ತ್ರೀ ಲೈನ್ ಮೇಲೆ ಕ್ಲಿಕ್ ಮಾಡಿ, ಆನಂತರ ಅದನ್ನು ಶೇರ್ ಮಾಡ್ಕೊಳ್ಳಿ. ಶೇರ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಇದನ್ನು ನೀವು ನಿಮ್ಮ ಫೈಲ್ ಮ್ಯಾನೇಜರಲ್ಲಿ ಒಂದು ನ್ಯೂ ಫೋಲ್ಡರ್ ಕ್ರಿಯೇಟ್ ಮಾಡ್ಕೊಳ್ಳಿ. ನಾನು ಕನ್ನಡ ಫಾಂಟ್ ಅಂತ ನ್ಯೂ ಫೋಲ್ಡರ್ ಕ್ರಿಯೇಟ್ ಮಾಡಿ ಸೇವ್ ಅಂತ ಕೊಡ್ತೇನೆ. ನಂತರ ನೀವು ನೆಕ್ಸ್ಟು ಫೈಲ್ ಮ್ಯಾನೇಜರ್ ಓಪನ್ ಮಾಡಿ, ಫೈಲ್ ಮ್ಯಾನೇಜರ್ ಓಪನ್ ಮಾಡಿ ಅಲ್ಲಿ ಫೈಲ್ ಮ್ಯಾನೇಜರ್ ಓಪನ್ ಮಾಡಿದ ತಕ್ಷಣ ಕನ್ನಡ ಫಾಂಟ್ ಅಂತ ನೀವು ಕ್ರಿಯೇಟ್ ಮಾಡಿದ್ರಲ್ಲ, ಅದನ್ನು ನೀವು ಅಲ್ಲಿ ಸೇವ್ ಮಾಡಿದ್ರಲ್ಲ, ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿ. ನಂತರ ಈ ಒಂದು ಫಾಂಟು ಎಕ್ಸ್ಟ್ರಾಕ್ಟ್ ಆಗುತ್ತೆ. ನಂತರ ಮೇಲ್ಗಡೆ ನೋಡ್ಕೋಬೋದು ಫಾಂಟ್ ಅಂತ ಎಕ್ಸ್ಟ್ರಾಕ್ಟ್ ಆಗಿದೆ ಬಂದಿದೆ. ನಂತರ ನೀವು ಅಲೈಟ್ ಮೋಷನ್ ಓಪನ್ ಮಾಡಿ ಅಲ್ಲಿ ಒಂದು ಪ್ರಾಜೆಕ್ಟು ಓಪನ್ ಮಾಡಿಕೊಳ್ಳಿ. ನಂತರ ನೀವು ಗ್ರೂಪ್ ಅಂತ ಕ್ಲಿಕ್ ಮಾಡಿ. ನಂತರ ಕ್ಲಿಕ್ ಮಾಡಿದ ತಕ್ಷಣ ಎಡಿಟ್ ಗ್ರೂಪ್ ಅಂತ ಬರುತ್ತೆ. ಅಲ್ಲಿ ನೀವು ಒಂದು ಟೆಸ್ಟನ್ನು ಕ್ಲಿ ಮೇಲೆ ಕ್ಲಿಕ್ ಮಾಡಿ. ನಂತರ ಕೆಳಗಡೆ ಎಡಿಟ್ ಟೆಸ್ಟ್ ಅಂತ ಬರುತ್ತೆ. ಮೇಲ್ಗಡೆ ಅಲ್ಲಿ ಟೆಸ್ಟ್ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ ವ್ಯೂ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಂತರ ಮೇಲ್ಗಡೆ ತ್ರೀ ಲೈನ್ ಇದೆ ನೋಡಿ, ಅದು ಕ್ಲಿಕ್ ಮಾಡಿ. ಕೆಳಗಡೆ ಇಂಪೋರ್ಟ್ ಫಾಂಟ್ ಅಂತ ಬರುತ್ತೆ. ಅಲ್ಲಿ ಇಂಪೋರ್ಟ್ ಮಾಡಿದ ತಕ್ಷಣ ಇಲ್ಲರಿ ನೀವು ಡೌನ್ಲೋಡ್ ಅಂತ ಇದೆ ಆಪ್ಷನ್ ನೋಡಿ, ಅದನ್ನು ನೀವು ಕ್ಲಿಕ್ ಮಾಡಿ. ಡೌನ್ಲೋಡ್ ಆಪ್ಷನ್ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಂಡ್ರಲ್ಲ ಕನ್ನಡ ಫಾಂಟ್ ಅಂತ ಬರುತ್ತೆ, ಅದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ತಕ್ಷಣ ಮೇಲ್ಗಡೆ ಇಂಪೋರ್ಟ್ ಮಾಡಿದ್ರಲ್ಲ, ಮೇಲ್ಗಡೆ ಒಂದು ಇದೆ ನೋಡಿ ಕನ್ನಡ ಫಾಂಟ್ ಅಂತ, ಅದನ್ನು ನೀವು ಮೇಲ್ಗಡೆ ತ್ರೀ ಲೈನ್ ಕ್ಲಿಕ್ ಮಾಡಿ ಸೆಲೆಕ್ಟ್ ಅಲ್ಲ ಅಂತ ಮಾಡಿ. ಅದು ಒಟ್ಟು ಸೆಲೆಕ್ಟ್ ಮಾಡಿದ ತಕ್ಷಣ ಸೆಲೆಕ್ಟ್ ಕೊಡಿ, ಇಂಪೋರ್ಟ್ ಫಾಂಟ್ ಆಗುತ್ತದೆ. ನೋಡ್ಕೋಬೋದು, ಎಲ್ಲ ಫಾಂಟು ಇಂಪೋರ್ಟ್ ಆಗುತ್ತೆ.